ಮಾನ್ಯ ರೈತ ಬಾಂಧವರೇ, ನಾನು ಡಾಕ್ಟರ್ ಎಂ ವಿ Dhananjaya ಅಂತ ಭಾರತೀಯ ತೋಟಗಾರಿಕಾ ಸಂಶೋಧನೆ ಸಂಸ್ಥೆಯಲ್ಲಿ ಪ್ರಧಾನ ವಿಜ್ಞಾನಿಯಾಗಿ ಕೆಲಸ ಮಾಡ್ತಿದ್ದೀನಿ ತರಕಾರಿ ವಿಭಾಗದಲ್ಲಿ. ಹಾಗೂ ಈ ವರ್ಷದ ರಾಷ್ಟ್ರೀಯ ತೋಟಗಾರಿಕಾ ಮೇಳದ ಆಯೋಜನಾ ಕಾರ್ಯದರ್ಶಿಯಾಗಿ ಹಾಗೂ ನೋಡಲ್ ಅಧಿಕಾರಿಯಾಗಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಭಾರತೀಯ ತೋಟಗಾರಿಕಾ ಸಂಶೋಧನೆ ಸಂಸ್ಥೆಯು ಇಲ್ಲಿವರೆಗೆ ಏಳು ರಾಷ್ಟ್ರೀಯ ತೋಟಗಾರಿಕಾ ಮೇಳವನ್ನು ಹಮ್ಮಿಕೊಂಡು ಇಡೀ ದೇಶದ ತೋಟಗಾರಿಕಾ ರೈತರ ಅನುಕೂಲಕ್ಕಾಗಿ ಏನು ನಮ್ಮ ಸಂಸ್ಥೆ ಅಭಿವೃದ್ಧಿಪಡಿಸಿದೆ. ಮುನ್ನೂರೈವತ್ತೇಳಕ್ಕೂ ಅಧಿಕ ಇಳುವರಿಯ ಹಾಗೂ ರೋಗನಿರೋಧಕ ಶಕ್ತಿ ತಳಿಗಳಿರ್ಬೋದು, ನೂರ ಅರವತ್ತೈದಕ್ಕೂ ಅಧಿಕ ಬೇಸಾಯ ತಂತ್ರಜ್ಞಾನಗಳಿರ್ಬೋದು, ಹಾಗೂ ಇನ್ನು ಇತರೆ ಪೋಸ್ಟ್ ಹಾರ್ವೆಸ್ಟ್ ಟೆಕ್ನಾಲಜಿ ಸಂಬಂಧಪಟ್ಟಂಥ ಎಪ್ಪತ್ತೈದಕ್ಕೂ ಅನೇಕ ತಂತ್ರಜ್ಞಾನಗಳು, ಈ ಥರ ಹಲವಾರು ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಿ ದೇಶದ ರೈತರ ಅನುಕೂಲಕ್ಕಾಗಿ ನೂರ ಐವತ್ತಕ್ಕೂ ಅಧಿಕ ವಿಜ್ಞಾನಿಗಳನ್ನು ಬಳಸಿಕೊಂಡು ಸೇವೆಯಲ್ಲಿ ನಿರತರಾಗಿ ನಿರತರಾಗಿರುವಂಥ ಗೊತ್ತಿರುವಂಥ ವಿಷಯ. ಈಗ ಈ ವರ್ಷದ ತೋಟಗಾರಿಕಾ ಮೇಳವನ್ನು ನಾವು ಮಾರ್ಚ್ ಐದು ಆರು ಏಳು ಏಳರಂದು ನಾವು ಹಮ್ಮಿಕೊಂಡಿದ್ದೀವಿ. ಈಗ ನಾವೇನು ಪ್ರಾತ್ಯಕ್ಷಿತೆಯನ್ನು ರೆಡಿ ಮಾಡಿದ್ದೀವಿ ಈ ಮೇಳಕ್ಕಾಗಿ. ಅದರಲ್ಲಿ ಇತ್ತೀಚೆಗೆ ಏನು ಅಭಿವೃದ್ಧಿಪಡಿಸಿರ್ತಕ್ಕಂಥ ಮುನ್ ಇನ್ನೂರೈವತ್ತೇಳಕ್ಕೂ ಅಧಿಕ ತಳಿಗಳನ್ನು ನಾವು ಜನರ ಅನುಕೂಲಕ್ಕೆ, ರೈತರ ಅನುಕೂಲಕ್ಕಾಗಿ ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ. ಈ ಒಂದು ಮೇಳದ ವಿಶೇಷ ಏನಂತಂದರೆ, ಆರು ಹೊಸ ಏನು ನಾವು ರೈತರ ಅನುಕೂಲಕ್ಕಾಗಿ ಹೊಸ ಒಂದು ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ನ ಕ್ರಿಯೇಟ್ ಮಾಡಿದ್ದೀವಿ. ಅದು H A L, I C R, I H R seed production centre ಇರ್ಬೋದು, ಪ್ಲಾಂಟ್ ಹೆಲ್ತ್ ಕ್ಲಿನಿಕ್ ಅಂತ ಒಂದು ಒಂದು ಹೊಸ ಒಂದು ವ್ಯವಸ್ಥೆಯನ್ನು ಇದು ಮಾಡಿದ್ದೀವಿ. mushroom ಇನ್ಕ್ಯುಬೇಷನ್ ಸೆಂಟರ್ನ ಲೋಕಾರ್ಪಣೆ ಮಾಡಿದ್ದೀವಿ. ಟೆಸ್ಟಿಂಗ್ ಲ್ಯಾಬನ್ನು ಸಹಿತ ನಾವು ಏನು ಜೇನು ಸಾಕಣೆಯಲ್ಲಿ ಏನು ನಿರತರಾಗಿದ್ದಾರೆ ಅವರಿಗೆ ಅನುಕೂಲಕ್ಕಾಗಿ ನಾವು ಇದನ್ನ ಪ್ರಾರಂಭ ಮಾಡಿದ್ದೀವಿ. ಇದಲ್ಲದೆ ಒಂದು ವಿಶೇಷವಾಗಿ ಇಡೀ ದೇಶದಲ್ಲೇ ಪ್ರಥಮ ಬಾರಿ ಅನ್ಬೋದು, ನಮ್ಮಲ್ಲಿ ಹಣ್ಣಿನ ವಿವಿಧ ಬೆಳೆಗಳ ಸಸಿಗಳನ್ನು ಒಂದು ಮಾಲ್ ಥರ ಮಾಡಿ ಅವರೇ ಬಂದ್ಬಿಟ್ಟು ಅವ್ರು ಬೇಕಾದ ತಳಿಗಳನ್ನು, ಗಿಡಗಳನ್ನು ಒಂದು ಮಾಲ್ಗೇನು ನಾವು ಮಾಲ್ಗೆ ಹೋಗಿ ಏನು ಪದಾರ್ಥಗಳು ಬೈ ಮಾಡ್ತೀವಿ, ಅದೇ ರೀತಿಯಲ್ಲಿ ಅವ್ರು ಬೇಕಾದ ತಳಿಗಳನ್ನು, ಗಿಡಗಳನ್ನು ಅವರೇ ತೊಗೊಂಡ್ಬಿಟ್ಟು ಬಿಲ್ ಮಾಡಿಬಿಟ್ಟು ಪೇಮೆಂಟ್ ಮಾಡಿ ಹೋಗುವಂಥ ವ್ಯವಸ್ಥೆಯನ್ನು ನಾವು ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ. ಅದಲ್ಲದೆ ನಮ್ಮ ಬೆಸ್ಟ್ ಸ್ಟಾರ್ಟ್ ಇನ್ಕ್ಯುಬೇಷನ್ ಸೆಂಟರ್, ಇದು ಇವತ್ತೇನು ಅನೇಕ ತೋಟಗಾರಿಕಾ ರೈತರು ಜಾಸ್ತಿ ಉತ್ಪಾದನೆ ಮಾಡಿ ಅವುಗಳನ್ನ ಮೌಲ್ಯವರ್ಧಿತ ಮಾಡದೇನೆ ಮಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಅನೇಕ ಬಾರಿ ನಷ್ಟವನ್ನು ಅನುಭವಿಸಿರ್ತಾರೆ. ಆ ಒಂದು ಆ ನಷ್ಟ ಇನ್ನು ಮುಂದಿನ ದಿನಗಳಲ್ಲಿ ಆಗಬಾರ್ದು. ನಾವು ಬೆಸ್ಟ್ ಸ್ಟಾರ್ಟ್ ಇನ್ಕ್ಯುಬೇಷನ್ ಸೆಂಟರ್ ಸಹಿತ ನಾವು ಇಡೀ ದೇಶದಲ್ಲಿ ಇಡೀ ತೋಟಗಾರಿಕೆ ಕ್ಷೇತ್ರದ ತಂತ್ರಜ್ಞಾನಕ್ಕಾಗಿ ನಾವು ಪ್ರಾರಂಭ ಮಾಡಿದ್ದೀವಿ. ಈ ರೀತಿಯಲ್ಲಿ ಅನೇಕ ಹಲವಾರು ರೈತರಿಗೆ ಉತ್ಪ ಉಪಯೋಗ ಆಗ್ತಕ್ಕಂಥ ವ್ಯವಸ್ಥೆಗಳನ್ನು ನಮ್ಮ ಭಾರತೀಯ ತೋಟಗಾರಿಕೆ ಸಂಸ್ ಸಂಸ್ಥೆ ಮಾಡಿದೆ. ಇದರ ಬಗ್ಗೆ ಎಲ್ಲರಿಗೂ ಮಾಹಿತಿ ಸಿಗಬೇಕು. ಎಲ್ಲಿರ್ತಕ್ಕಂಥ ಎಲ್ಲ ಸೇವಾ ಕೇಂದ್ರಗಳನ್ನು ಬಳಸ್ಕೋಬೇಕು. ನಮ್ಮಲ್ಲಿ ಒಂದು N A B L laboratory ಇದೆ. ಅದರಲ್ಲಿ ಏನು ಎಕ್ಸ್ಪೋರ್ಟ್ ಮಾಡ್ತಾರೆ ಅವರಲ್ಲಿರ್ತಕ್ಕಂಥ ಪದಾರ್ಥಗಳಿರ್ತಕ್ಕಂಥ ಪೆಸ್ಟಿಸೈಡ್ಸ್ ಇರ್ಬೋದು, ಹೆವಿ ಮೆಟಲ್ಸ್ ಇರ್ಬೋದು, ಮೈಕ್ರೋಬಿಯಲ್ ಕಂಟಾಮಿನೇಷನ್ ಇರ್ಬೋದು, ಇದನ್ನು ಸಹಿತ ಪರೀಕ್ಷೆ ಮಾಡಿ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಇವೆಲ್ಲ ವ್ಯವಸ್ಥೆಗಳ ಮಾಹಿತಿ ಇಡೀ ದೇಶದ ತೋಟಗಾರಿಕಾ ರೈತರಿಗೆ ಒದಗಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷ ಏನು ಹಮ್ಮಿಕೊಳ್ತಾ ಇದ್ದೀವಿ. ಈ ವರ್ಷನೂ ಸಹಿತ ನಾವು ಇದನ್ನು ದೊಡ್ಡ ಪ್ರಮಾಣದಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದರೆ ಈ ವರ್ಷ ನಾವು ಆಲ್ಮೋಸ್ಟ್ ಮುನ್ನೂರ ಎಂಟು ಸ್ಟಾಲ್ಗಳು, ಕಳೆದ ವರ್ಷ ನಾವು ಒಂದು ಇನ್ನೂರ ಮೂವತ್ತು ಸ್ಟಾಲ್ ಇದ್ವಿ, ಒಂದು ಎಪ್ಪತ್ತು ಅಧಿಕ ಸ್ಟಾಲ್ಸ್ಗಳು, ಎಕ್ಸಿಬಿಷನ್ ಸ್ಟಾಲ್ಸ್ಗಳನ್ನು ನಾವು ಜಾಸ್ತಿ ಮಾಡಿದ್ದೀವಿ. ಕಳೆದ ರಾಷ್ಟ್ರೀಯ ತೋಟಗಾರಿಕೆ ಮೇಳ ಕಂಪೇರ್ ಮಾಡಿದರೆ ಈ ವರ್ಷ ನಮ್ಮಲ್ಲಿ ಹೊಸದಾಗಿ ಆರು ತಂತ್ರಜ್ಞಾನಗಳನ್ನು ನಾವು ಪ್ರದರ್ಶನಕ್ಕೆ ನಾವಲ್ಲಿ ಏರ್ಪಾಡು ಮಾಡಿದ್ದೀವಿ. ಅದಲ್ಲದೆ ದೇಶ ಮಟ್ಟದಲ್ಲಿ ಈ ವರ್ಷ ನಮ್ಗೆ ಹದಿನಾಲ್ಕು ತಳಿಗಳು, ವಿವಿಧ ತೋಟಗಾರಿಕೆ ಬೆಳೆಗಳಲ್ಲಿ ಹದಿನಾಲ್ಕು ತಳಿಗಳನ್ನು ಬಿಡುಗಡೆ ಮಾಡಲಾಗಿದೆ. ಅದೇ ರೀತಿ ರಾಜ್ಯ ಮಟ್ಟದಲ್ಲಿ, ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಹತ್ತು ತಳಿಗಳನ್ನು, ಹತ್ತು ತಂತ್ರಜ್ಞಾನಗಳನ್ನು ನಾವು ರೈತರ ಅನುಕೂಲಕ್ಕಾಗಿ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದರೆ ಈ ವರ್ಷದಲ್ಲಿ ಈ ಒಂದು ಹೊಸದಾಗಿ ನಾವು ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಈ ಒಂದು ರಾಷ್ಟ್ರೀಯ ತೋಟಗಾರಿಕೆ ಮೇಳಕ್ಕೆ ಬಾರಿ ಬರೀ ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ ತಂತ್ರಜ್ಞಾನಗಳಲ್ಲ, ಇವನ್ ಇತರೆ ಬೇರೆ ಬೇರೆ ದೇಶದ ಬೇರೆ ಬೇರೆ ಜಾಗಗಳಲ್ಲಿ ಏನು ತೋಟಗಾರಿಕೆ ಕ್ಷೇತ್ರ ಸಂಶೋಧನೆ ಮಾಡ್ತಕ್ಕಂಥ I C R I C R ಅಧೀನದಲ್ಲಿ ಏನು ಕೆಲಸ ಮಾಡೋ ಸಂಸ್ಥೆಗಳ ತಂತ್ರಜ್ಞಾನಗಳು ಸಹಿತ ಅವರವರ ಮಳಿಗೆಗಳಲ್ಲಿ ರೈತರ ಅನುಕೂಲಕ್ಕಾಗಿ ಇವತ್ತು ಪ್ರದರ್ಶನಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ. ಗೊಬ್ಬರಗಳು ಇರ್ಬೋದು, ಜೈವಿಕ ಗೊಬ್ಬರಗಳಿರ್ಬೋದು, ಆಮೇಲೆ ಪ್ರೊಟೆಕ್ಟ್ ಕಲ್ಟಿವೇಶನ್ ಸಂಬಂಧಪಟ್ಟದಿರ್ಬೋದು, ಲೇಟೆಸ್ಟು ನೀರಾವರಿ ತಂತ್ರಜ್ಞಾನಗಳಿರ್ಬೋದು, ಹೀಗೆ ಹಲ ಹತ್ತು ಹಲವಾರು ಮೌಲ್ಯವರ್ಧಿತ ಪದಾರ್ಥಗಳಿಗೆ ಸಂಬಂಧಪಟ್ಟದಿರ್ಬೋದು, ಅನೇಕ ಹತ್ತು ಹಲವಾರು ತಂತ್ರಜ್ಞಾನಗಳನ್ನು ಸಹಿತ ಇಡೀ ದೇಶದ ರೈತ ಬಾಂಧವರ ಅನುಕೂಲಕ್ಕಾಗಿ, ತೋಟಗಾರಿಕಾ ರೈತ ಬಾಂಧವರ ಅನುಕೂಲಕ್ಕಾಗಿ ನಾವು ಒಂದು ಪ್ರದರ್ಶನ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಈ ಬಾರಿಯ ರಾಷ್ಟ್ರೀಯ ತೋಟಗಾರಿಕಾ ಮೇಳದ ಶೀರ್ಷಿಕೆ next gen technology led horticulture for sustainable development ಅಂತ ಒಂದು ಶೀರ್ಷಿಕೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ವಿಶೇಷವಾಗಿ ಈಗ ಇತ್ತೀಚಿನ ದಿನಗಳಲ್ಲಿ ಏನು ಸೆನ್ಸಾರ್ ಬೇಸ್ಡ್ ಅಗ್ರಿಕಲ್ಚರ್ ಇರ್ಬೋದು, ಹೈಟೆಕ್ ಅಗ್ರಿಕಲ್ಚರ್ ಇರ್ಬೋದು, ಮೆಷಿನರಿ ಬೇಸ್ಡ್ ಅಗ್ರಿಕಲ್ಚರ್ horticulture ಇರ್ಬೋದು, ಇದರ ಬಗ್ಗೆ ಹೊಸ ತಂತ್ರಜ್ಞಾನಗಳನ್ನು ನಾವು ರೈತರ ಅನುಕೂಲಕ್ಕಾಗಿ ಇಲ್ಲಿ ಪ್ರದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಇದರ ಲಾಭವನ್ನು ಇಡೀ ದೇಶದ ರೈತ ಬಾಂಧವರು ಬಳಸ್ಕೋಬೇಕು ಅನ್ನೋದು ಮತ್ತೊಮ್ಮೆ ನಾನು ಕಳಕಳಿಯಿಂದ ಮನವಿ ಮಾಡ್ತೀನಿ.